ಎಲ್ಲರಿಗೂ ಆರು ಸಾವಿರ ರೂಪಾಯಿ ಹಣ ಕೂಡ ಜಮೆ ಆಗ್ತಾ ಇದೆ. ವಿಡಿಯೋ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಎಲ್ಲಾ ಗೃಹಲಕ್ಷ್ಮಿಯರಿಗೆ ಇವತ್ತು ಎರಡು ಬಂಪರ್ ಸಿಹಿ ಸುದ್ದಿ ಕೂಡ ಇಲ್ಲಿ ಬಂದಿದೆ. ಹೌದು ವೀಕ್ಷಕರೇ, ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ಭರ್ಜರಿ ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಆರು ಸಾವಿರ ರೂಪಾಯಿ ಹಣ ಕೂಡ ಜಮೆ ಆಗ್ತಾ ಇದೆ. ಇನ್ನೊಂದು ಕಡೆಗೆ ಕರ್ನಾಟಕದಲ್ಲಿ ಏಳು ಲಕ್ಷಕ್ಕೂ ಹೆಚ್ಚು ಬಿಪಿಎಲ್ ಕಾರ್ಡುಗಳನ್ನ ರದ್ದು ಮಾಡಲಾಗಿದೆ. ಅನ್ನಭಾಗ್ಯ ಫಲಾನುಭವಿಗಳಿಗೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಅದೇ ತರ ಇವರಿಗೆ ಇನ್ಮುಂದೆ ಅಕ್ಕಿ ಕೂಡ ಸಿಗೋದಿಲ್ಲ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘವು ಕೂಡ ಅಧಿಕೃತವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಲನೆ ಕೊಟ್ಟಿದ್ದಾರೆ. ಮೂರು ಲಕ್ಷ ರೂಪಾಯಿ ಹಣವನ್ನ ಯಾವ ತರ ಪಡೆದುಕೊಳ್ಳಬಹುದು ಅದನ್ನು ಕೂಡ ಈ ವಿಡಿಯೋದಲ್ಲಿ ಮಾಹಿತಿ ನೋಡ್ತಾ ಹೋಗೋಣ. ಇನ್ನೊಂದು ವೀಕ್ಷಕರೇ, ಕರ್ನಾಟಕದಲ್ಲಿ ಮತ್ತೆ ಭಾರಿ ಒಂದು ಮಳೆ ಆರ್ಭಟ ಶುರುವಾಗಲಿದೆ. ಹೌದು, ದ್ವಿತಾ ಚಂಡಮಾರುತ ಎಫೆಕ್ಟ್ ಈಗಾಗಲೇ ಕರ್ನಾಟಕದಲ್ಲಿ ಮುಂದಿನ ಆರು ದಿನಗಳವರೆಗೂ ಭರ್ಜರಿ ಮಳೆಯಾಗಲಿದೆ. ಈ ಎಲ್ಲಾ ಜಿಲ್ಲೆಗಳಲ್ಲಿ ಹೈ ಅಲರ್ಟ್ ಅಂತಾನೆ ಹೇಳ್ಬೋದು. ರೆಡ್ ಅಲರ್ಟ್, ಹಳದಿ ಅಲರ್ಟ್, ಆರೆಂಜ್ ಅಲರ್ಟ್ ಕೂಡ ಕೊಡಲಾಗಿದೆ ವೀಕ್ಷಕರೇ. ಮತ್ತೆ ಚಂಡಮಾರುತ ಬಂದಿರೋದ್ರಿಂದ ಡಿಸೆಂಬರ್ ಮೊದಲ ವಾರದಿಂದಲೇ ಭಾರಿ ಒಂದು ಮಳೆ ಪ್ರಮಾಣ ಶುರುವಾಗಲಿದೆ. ಈಗಾಗಲೇ ಚಂಡಮಾರುತ ಎಫೆಕ್ಟ್ ಕರ್ನಾಟಕದಲ್ಲೂ ಕೂಡ ಅಲರ್ಟ್ ಅಂತ ಹೇಳಲಾಗಿದೆ. ಇನ್ನು ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. ಎಲ್ಲ ಒಂದು ವಾಹನ ಚಾಲಕರಿಗೂ ಕೂಡ ಭರ್ಜರಿ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಇಷ್ಟು ವರ್ಷ ಬಾಕಿ ಇರುವ ದಂಡವನ್ನ ಪಾವತಿ ಮಾಡಿ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಅನ್ನ ಪಡೆದುಕೊಳ್ಳಬಹುದು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನು ಗ್ಯಾಸ್ ಸಿಲಿಂಡರ್ ದರ ಮತ್ತೆ ಏರಿಕೆ ಆಗುತ್ತಾ ಇಳಿಕೆ ಆಗುತ್ತಾ? ಎದಕ್ಕಂದ್ರೆ ಈಗ ಭಾರತ ಅಮೆರಿಕ ನಡುವೆ ಒಪ್ಪಂದವನ್ನ ಮಾಡಿಕೊಳ್ತಾ ಇದೆ. ರಷ್ಯಾದಿಂದ ಕಚ್ಚಾ ತೈಲ ಆಮದು ನಿಲ್ಲಿಸಲಾಗ್ತಾ ಇದೆ. ಅಮೆರಿಕದಿಂದಲೂ ಕೂಡ ಕಚ್ಚಾ ತೈಲ ಸೇರಿದಂತೆ ಎಲ್ ಪಿ ಜಿಗಳನ್ನ ಇಂಪೋರ್ಟ್ ಮಾಡಲಾಗ್ತಾ ಇದೆ ವೀಕ್ಷಕರೇ. ಇನ್ನು ಟೊಮ್ಯಾಟೊ ಬೆಲೆ ಗಗನಕ್ಕೇರಿಕೆ ಆಗಿದೆ. ಹೌದು, ಟೊಮೆಟೊ ಬೆಲೆ ಈಗ ಎಂಬತ್ತು ರೂಪಾಯಿ ಕೆಜಿಯಲ್ಲಿ ಮಾರಾಟವಾಗ್ತಾ ಇದೆ ವೀಕ್ಷಕರೇ. ತರಕಾರಿ ಬೆಲೆಯಲ್ಲಿ ಭರ್ಜರಿ ಏರಿಕೆ ಆಗ್ತಾ ಇದೆ. ತುಂಬಾ ಮಳೆ ಆಗಿರೋದ್ರಿಂದ ಬೆಳೆ ಹಾನಿಯಾಗಿದೆ, ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಮಾರ್ಕೆಟ್ ಅಲ್ಲಿ ಟೊಮೆಟೊ ಬೆಲೆ ಬರ್ತಾ ಇಲ್ಲ. ಹೀಗಾಗಿ ಟೊಮೆಟೊ ಬೆಲೆ ಭರ್ಜರಿ ಏರಿಕೆ ಆಗಿದೆ ವೀಕ್ಷಕರೇ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ವಿಡಿಯೋಗೆ ಬೇಗನೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮಗೆ ಎಷ್ಟು ಕಂತು ಹಣ ಬರಬೇಕು ಅದನ್ನ ಕಮೆಂಟ್ ಮಾಡಿ. ನಿಮ್ಮ ಊರಿನ ಹೆಸರನ್ನ ಬೇಗನೆ ಕಮೆಂಟ್ ಮಾಡಿ ವೀಕ್ಷಕರೇ. ಯಾಕಂದ್ರೆ ನಿಮ್ಮ ಕಮೆಂಟ್ ಇಂದ ಪ್ರತಿಯೊಬ್ಬರಿಗೂ ಕೂಡ ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ. ಯಾರಿಗೆ ಎಷ್ಟು ಹಣ ಇನ್ನು ಬಾಕಿ ಇದೆ, ಎಷ್ಟು ಹಣ ಬರಬೇಕು, ಎಲ್ಲರೂ ಕೂಡ ಇಲ್ಲಿ ಕಮೆಂಟ್ ಮಾಡಿ. ಮೊದಲಿಗೆ ಗೃಹಲಕ್ಷ್ಮಿಯರಿಗೆ ಆರು ಸಾವಿರ ರೂಪಾಯಿ ಈಗ ಹಣ ಜಮೆ ಆಗಲು ಶುರುವಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನವೆಂಬರ್ ತಿಂಗಳು ಪೂರ್ತಿ ಎಲ್ಲರಿಗೂ ಕೂಡ ಹಣವನ್ನ ಕ್ಲಿಯರ್ ಇಲ್ಲಿ ಮಾಡಲಾಗಿದೆ. ಯಾರದೆಲ್ಲ ಬಾಕಿ ಇತ್ತು ನೋಡಿ, ಅವರಿಗೂ ಕೂಡ ಹಣವನ್ನ ಹಾಕಲಾಗಿದೆ ಅಂತ ಈಗಾಗಲೇ ಮಾಹಿತಿ ಸಿಕ್ಕಿದೆ ವೀಕ್ಷಕರೇ. ಹೌದು, ಯಾರಿಗೆಲ್ಲ ಹಣ ಬಂದಿಲ್ಲ ನೋಡಿ, ಇನ್ನು ಎರಡರಿಂದ ಮೂರು ದಿನದ ಒಳಗಡೆ ಪ್ರತಿಯೊಬ್ಬರಿಗೂ ಗೃಹಲಕ್ಷ್ಮಿಯರಿಗೂ ಎಲ್ಲ ಒಂದು ಕಂತು ಕ್ಲಿಯರ್ ಆಗಲಿದೆ. ಇಲ್ಲಿವರೆಗೂ ಸರ್ಕಾರದಿಂದ ನಿಮಗೆಲ್ಲ ಮಾಹಿತಿ ಕೊಟ್ಟಿರುವ ಹಾಗೆ ಆಗಸ್ಟ್ ತಿಂಗಳವರೆಗೂ ಕಂಪ್ಲೀಟ್ ಆಗಿ ಜಮೆಯನ್ನ ಮಾಡಲಾಗಿದೆ. ಈಗ ಸರ್ಕಾರದಿಂದ ಬಾಕಿ ಇರೋದು ಅಂದ್ರೆ ಅಕ್ಟೋಬರ್ ಆಗಿರ್ಬೋದು ಹಾಗೂ ಸೆಪ್ಟೆಂಬರ್ ತಿಂಗಳದ್ದು ಮತ್ತು ನವೆಂಬರ್ ತಿಂಗಳದ್ದು, ಮೂರು ತಿಂಗಳದ್ದು ಮಾತ್ರ ಅಂತಾನೂ ಕೂಡ ಹೇಳಲಾಗಿದೆ. ಆಗಸ್ಟ್ ತಿಂಗಳವರೆಗೂ ಪ್ರತಿಯೊಬ್ಬರ ಖಾತೆಗೂ ಕೂಡ ಎರಡು ಸಾವಿರ ರೂಪಾಯಿ ಹಾಗೆ ಹಾಕಲಾಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದ್ದು, ಈಗ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳದ್ದು ನಾಲ್ಕು ಸಾವಿರ ರೂಪಾಯಿ ಜೊತೆಗೆ ಈಗ ನವೆಂಬರ್ ತಿಂಗಳದ್ದು ಮಾತ್ರ ಬಾಕಿ ಉಳಿಯಲಿದೆ ಅಂತಾನೂ ಕೂಡ ಹೇಳಲಾಗಿದೆ. ಒಟ್ಟು ಮೂರು ತಿಂಗಳು ಅಂದ್ರೆ ಸೆಪ್ಟೆಂಬರ್, ಅಕ್ಟೋಬರ್ ಹಾಗೂ ನವೆಂಬರ್ ತಿಂಗಳದ್ದು ಮೂರು ಕಂತು ಈಗ ಸರ್ಕಾರದಿಂದ ಬಾಕಿ ಇದೆ ಅಂತ ಹೇಳಲಾಗಿದೆ. ಇದರಲ್ಲಿ ಈಗ ಆಗಸ್ಟ್ ತಿಂಗಳವರೆಗೂ ಕ್ಲಿಯರ್ ಮಾಡಿ ಈಗ ಸೆಪ್ಟೆಂಬರ್ ಹಣವನ್ನು ಕೂಡ ಹಂತ ಹಂತವಾಗಿ ಜಮೆ ಮಾಡುವ ಪ್ರಕ್ರಿಯೆ ಕೂಡ ಆರಂಭವಾಗಿದೆ. ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಈಗಾಗಲೇ ಸೆಪ್ಟೆಂಬರ್ ತಿಂಗಳ ಕಂತಿನ ಹಣವನ್ನು ಕೂಡ ಜಮೆಯನ್ನ ಮಾಡಲಾಗ್ತಾ ಇದೆ ವೀಕ್ಷಕರೇ. ಪ್ರತಿ ತಿಂಗಳು ಕೂಡ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇದನ್ನ ವೆರಿಫೈ ಕೂಡ ಮಾಡಲಾಗ್ತಾ ಇದೆ. ಮೃತರ ಹೆಸರಲ್ಲಿ ಏನಾದ್ರೂ ಹಣ ಹೋಗ್ತಾ ಇದೆಯಾ ಅಥವಾ ಯಾರಾದ್ರೂ ನಕಲಿ ದಾಖಲೆ ಸೃಷ್ಟಿ ಮಾಡಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣವನ್ನ ಪಡೆದುಕೊಂಡಿದ್ದಾರಾ, ಇದನ್ನು ಕೂಡ ಇಲ್ಲಿ ಚೆಕ್ ಮಾಡಲಾಗ್ತಾ ಇದೆ. ಹೀಗಾಗಿ ಹಣ ಬರೋದು ಸ್ವಲ್ಪ ತಡೆಯಾಗ್ತಾ ಇದೆ. ಪ್ರತಿ ತಿಂಗಳು ಹೊಸದಾಗಿ ಆಡ್ ಆಗುವ ಗೃಹಲಕ್ಷ್ಮಿ ಯೋಜನೆಗಳಿಗೂ ಕೂಡ ಚೆಕಪ್ ಅನ್ನ ಇಲ್ಲಿ ಮಾಡಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಎಲ್ಲಾ ಕಂತು ಕೂಡ ಈಗ ಕ್ಲಿಯರ್ ಆಗಿದೆ. ಸೆಪ್ಟೆಂಬರ್, ಅಕ್ಟೋಬರ್ ಹಾಗೂ ನವೆಂಬರ್ ತಿಂಗಳದ್ದು ಈಗ ಮೂರು ತಿಂಗಳದ್ದು ಬಾಕಿ ಇದೆ. ಇದರಲ್ಲಿ ಸೆಪ್ಟೆಂಬರ್ ತಿಂಗಳದ್ದು ಎರಡು ಸಾವಿರ ರೂಪಾಯಿ ಏನಿದೆ ನೋಡಿ, ಇದು ಡಿಸೆಂಬರ್ ಮೊದಲ ವಾರದಲ್ಲಿ ಅಥವಾ ಡಿಸೆಂಬರ್ ಎರಡು ವಾರದ ಒಳಗಡೆ ನಿಮಗೆ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳ ಹಣ ಎರಡು ತಿಂಗಳ ಕಂತು ಕೂಡ ಜಮೆ ಆಗುವ ನಿರೀಕ್ಷೆ ಇದೆ. ಬಾಕಿ ಇರುವ ಎರಡು ಕಂತು ಬಿಡುಗಡೆ ಮಾಡಲಾಗುವುದು ಅಂತ ಈಗಾಗಲೇ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಬಾಕಿ ಇರುವ ಎರಡು ಕಂತನ್ನು ಕೂಡ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಕೂಡ, ಯಾರು ಕೂಡ ಗೃಹಲಕ್ಷ್ಮಿಯವರು ಚಿಂತೆ ಮಾಡೋದು ಬೇಕಿಲ್ಲ, ಎಲ್ಲರಿಗೂ ಕೂಡ ಹಣ ಬಂದೇ ಬರುತ್ತೆ ಅಂತ ಒಂದು ಮಾಹಿತಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘವು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಲೋಕಾರ್ಪಣೆಯನ್ನ ಮಾಡಿದ್ದಾರೆ. ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಜೊತೆಯಲ್ಲಿ ಕೂಡಿ ಈ ಒಂದು ಗೃಹಲಕ್ಷ್ಮಿ ಬ್ಯಾಂಕ್ ತರ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘವನ್ನು ಕೂಡ ಸ್ಥಾಪನೆಯನ್ನ ಮಾಡಲಾಗಿದೆ. ಇದಕ್ಕೋಸ್ಕರ ಒಂದು ಅಪ್ಲಿಕೇಶನ್ ಕೂಡ ಬಿಡುಗಡೆಯನ್ನ ಮಾಡಿದ್ದಾರೆ ವೀಕ್ಷಕರೇ. ಸೊ ಈ ಒಂದು ಡಿಜಿಟಲ್ ಮೂಲಕ ಎಲ್ಲಾ ಕೂಡ ಪಾರದರ್ಶಕತೆಯಾಗಿ ನೀವು ನಿಮ್ಮ ಒಂದು ಯೋಜನೆಯನ್ನ ಅರ್ಜಿಯನ್ನ ಹಾಕ್ಬೋದು, ಬೇಕಂದ್ರೆ ನೀವು ಸಾಲವನ್ನು ಕೂಡ ಪಡ್ಕೋಬಹುದು. ಮಹಿಳೆಯರು ಬಿಸ್ನೆಸ್ ಮಾಡ್ತೀರಾ, ಏನಾದ್ರೂ ಒಂದು ವ್ಯಾಪಾರ ವಹಿವಾಟು ಶುರು ಮಾಡ್ತೀರಾ ಅಂದ್ರೆ ಮೂರ್ ಲಕ್ಷ ರೂಪಾಯಿವರೆಗೂ ನಿಮಗೆ ಇಲ್ಲಿ ಸಾಲ ಸೌಲಭ್ಯವೂ ಕೂಡ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಜೊತೆಗೂಡಿ ಈ ಒಂದು ಚಾಲನೆಯನ್ನ ಕೊಡಲಾಗಿದೆ. ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಗೃಹಲಕ್ಷ್ಮಿ ಸಹಕಾರ ಸಂಘವೂ ಕೂಡ ಸ್ಥಾಪನೆ ಮಾಡೋದಾಗಿ ಈಗ ಮಾಹಿತಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಇದು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಆಗಿದೆ. ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಬಂಪರ್ ಸಿಹಿ ಸುದ್ದಿ ಆಗಿದೆ ಹಾಗೂ ರಾಜ್ಯಾದ್ಯಂತ ಅಕ್ಕ ಪಡೆ ಯೋಜನೆ ಕೂಡ ಜಾರಿಗೆ ಬರ್ತಾ ಇದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ ಮುಂದೆ railway station, bus station, bus stand ಹತ್ರ ಹಾಗೂ ರೈಲ್ವೆ ಸ್ಟೇಷನ್ ಹತ್ರ, ಇನ್ನು ಆ ಮಹಿಳಾ ಹಾಸ್ಟೆಲ್ಗಳ ಹತ್ರ ಮತ್ತೆ ಎಲ್ಲಾ ಕಡೆಗೆ ಸೂಕ್ಷ್ಮ ಪ್ರದೇಶಗಳಲ್ಲಿ ಒಂದು ಮಹಿಳಾ ಅಕ್ಕಪಡೆ ಯೋಜನೆ ಜಾರಿಗೆ ಬರ್ತಾ ಇದೆ ಮಹಿಳೆಯರ ಒಂದು ಭದ್ರತೆಗಾಗಿ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಬಿಪಿಎಲ್ ಕಾರ್ಡ್ ಇದ್ದವರಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಹೇಳೋದಾದ್ರೆ ಏಳು ಲಕ್ಷ ಎಪ್ಪತ್ತಾರು ಸಾವಿರ ಕಾರ್ಡುಗಳನ್ನ ರದ್ದು ಮಾಡಲಾಗಿದೆ. ಹೌದು, ರಾಜ್ಯಾದ್ಯಂತ ಅನರ್ಹ ಬಿಪಿಎಲ್ ಕಾರ್ಡ್ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರ ಶಾಕ್ ಕೊಟ್ಟಿದೆ. ರಾಜ್ಯಾದ್ಯಂತ ಆದ್ಯತಾ ಪಡಿತರ ಚೀಟಿಗಳನ್ನ ಹೊಂದಿರುವ ಅನರ್ಹ ಫಲಾನುಭವಿಗಳನ್ನ ಪತ್ತೆ ಹಚ್ಚಿ ನಿಯಮಾನುಸಾರ ಕ್ರಮ ಕೈಗೊಳ್ಳುವ ಬಗ್ಗೆ ಈಗಾಗಲೇ ರಾಜ್ಯ ಸರ್ಕಾರ ಒಂದು ಮಹತ್ವದ ಆದೇಶವನ್ನ ಇಲ್ಲಿ ಆ ಹೊರಡಿಸಿರುವಂತದ್ದು ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಕಳೆದ ಆರು ತಿಂಗಳಿಂದ ಯಾರು ಪಡಿತರ ಪಡೆದುಕೊಂಡಿಲ್ಲ ನೋಡಿ, ಅವರ ಒಂದು ಬಿಪಿಎಲ್ ಕಾರ್ಡು ಕೂಡ ಎಪಿಎಲ್ ಕಾರ್ಡ್ ಆಗಿ ವರ್ಗಾವಣೆ ಆಗಿದೆ. ಇನ್ನು ಮುಖ್ಯವಾಗಿ ಯಾರೆಲ್ಲ ಸರ್ಕಾರಿ ನೌಕರರಿದ್ದಾರೆ, ಹೊರ ರಾಜ್ಯದಿಂದ ಕರ್ನಾಟಕಕ್ಕೆ ಬಂದು ನಕಲಿ ದಾಖಲೆ ಸೃಷ್ಟಿ ಮಾಡಿ ಬಿಪಿಎಲ್ ಕಾರ್ಡ್ ಪಡೆದುಕೊಂಡಿದ್ದಾರೆ, ಎಲ್ಲರ ಕಾರ್ಡುಗಳನ್ನು ಕೂಡ ಈಗಾಗಲೇ ಸರ್ಕಾರ ಇಲ್ಲಿ ಬಿಪಿಎಲ್ ಟು ಎಪಿಎಲ್ ಆಗಿ ವರ್ಗಾವಣೆಯನ್ನ ಇಲ್ಲಿ ಮಾಡಿರುವಂತದ್ದು ವೀಕ್ಷಕರೇ. ಇನ್ನು ಪಿಎಂ ಕಿಸಾನ್ ಯೋಜನೆಯಡಿಯಲ್ಲಿ ಏಳು ಏಳು ಪಾಯಿಂಟ್ ಐದು ಎಕರೆಗಿಂತ ಹೆಚ್ಚು ಭೂಮಿ ಹೊಂದಿರುವವರ ಫಲಾನುಭವಿಗಳ ಸಂಖ್ಯೆಯು ಕೂಡ ಜಾಸ್ತಿ ಇರೋದ್ರಿಂದ ಅವರ ಕಾರ್ಡುಗಳನ್ನು ಕೂಡ ಬಿಪಿಎಲ್ ಟು ಎಪಿಎಲ್ ಆಗಿ ಮಾಡಲಾಗಿದೆ. ಕಂಪನಿಗಳಲ್ಲಿ ಕೆಲಸ ಅಂದ್ರೆ ಡೈರೆಕ್ಟರ್ ಆಗಿ ಕೆಲಸ ಮಾಡೋರು, ಆರರಿಂದ ಹನ್ನೆರಡು ತಿಂಗಳವರೆಗೂ ಪಡಿತರ ಪಡೆದುಕೊಳ್ಳದೇ ಇರುವವರು ಮತ್ತು ಜಿಎಸ್ಟಿ ಐಎನ್ ನಂಬರ್ ಹೊಂದಿದ್ದು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚಿನ ವಹಿವಾಟು ನಡೆಸಿರುವ ಫಲಾನುಭವಿಗಳಿಗೂ ಕೂಡ ಇಲ್ಲಿ ಶಾಕ್ ಕೊಡಲಾಗಿದೆ. ಆಧಾರ್ ಸ್ಥಿತಿಯಲ್ಲಿನ ಮೃತ ವ್ಯಕ್ತಿಗಳ ಸಂಖ್ಯೆಯೂ ಕೂಡ ಚೆಕ್ ಮಾಡಲಾಗ್ತಾ ಇದೆ. ಒಂದೂರು ವರ್ಷ ಮೇಲ್ಪಟ್ಟ ಪಡಿತರ ಫಲಾನುಭವಿಗಳನ್ನು ಕೂಡ ಇಲ್ಲಿ ಚೆಕ್ ಮಾಡಲಾಗಿದೆ. ವೀಕ್ಷಕರೇ, ಒಟ್ಟಾರೆ ಹೇಳೋದಾದ್ರೆ ಸ್ವಂತ ಬಳಕೆಗಾಗಿ ನಾಲ್ಕು ಚಕ್ರ ವಾಹನ ಹೊಂದಿದವರ ಫಲಾನುಭವಿಗಳ ಸಂಖ್ಯೆಯೂ ಕೂಡ ಇರೋದ್ರಿಂದ ಇವರ ಕಾರ್ಡು ಕೂಡ ಬಿಪಿಎಲ್ ಟು ಎಪಿಎಲ್ ಆಗಿ ಕನ್ವರ್ಟ್ ಮಾಡಲಾಗಿದೆ. ಒಟ್ಟು ಏಳು ಲಕ್ಷ ಎಪ್ಪತ್ತಾರು ಸಾವಿರ ಕಾರ್ಡುಗಳನ್ನ ಬಿಪಿಎಲ್ ಟು ಎಪಿಎಲ್ ಮಾಡಲಾಗಿದೆ. ಇನ್ನು ಅನ್ನಭಾಗ್ಯ ಇಂದಿರಾ ಕಿಟ್ ಕೂಡ ಜನವರಿ ತಿಂಗಳಿನಿಂದ ಅಥವಾ ಫೆಬ್ರವರಿ ತಿಂಗಳಿನಿಂದ ರಾಜ್ಯಾದ್ಯಂತ ಜನರಿಗೆ ವಿತರಣೆ ಮಾಡಲಿದ್ದಾರೆ. ಅಂದ್ರೆ ಈ ಒಂದು ಪಡಿತರದಲ್ಲಿ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಲಾಗಿದೆ ವೀಕ್ಷಕರೇ. ಅಂದ್ರೆ ಮೊದಲು ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ರು, ಈಗ ಐದು ಕೆಜಿ ಅಕ್ಕಿ ಕೊಟ್ಟು ಐದು ಕೆಜಿ ಅಕ್ಕಿ ಬದಲಾಗಿ ರಾಜ್ಯ ಸರ್ಕಾರದಿಂದ ಇಂದಿರಾ ಕಿಟ್ ಅನ್ನ ವಿತರಣೆ ಇಲ್ಲಿ ಮಾಡಲಾಗುತ್ತೆ. ಈ ಒಂದು ಇಂದಿರಾ ಕಿಟ್ ನಲ್ಲಿ ಏನೆಲ್ಲ ಇರುತ್ತೆ ಅಂದ್ರೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ ಹಾಗೂ ತೊಗರಿ ಬೇಳೆ ಇರಲಿದೆ, ಹೆಸರು ಕಾಳು ಇರೋದಿಲ್ಲ ಅಂತಾನೂ ಕೂಡ ಇಲ್ಲಿ ಒಂದು ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಇನ್ನು ಚಂಡಮಾರುತ ಎಫೆಕ್ಟ್ ಕರ್ನಾಟಕದಲ್ಲಿ ಮುಂದಿನ ನಾಲ್ಕರಿಂದ ಐದು ದಿನಗಳವರೆಗೂ ಭಾರಿ ಒಂದು ಆ ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆಯಿಂದ ಅಲರ್ಟ್ ಇಲ್ಲಿ ಬಂದಿರುವಂತದ್ದು. ದಿತ್ವಾ ಎಂಬುವ ಸೈಕ್ಲೋನ್ ಎಫೆಕ್ಟ್ ಕರ್ನಾಟಕದಲ್ಲಿ ನಾಲ್ಕು ದಿನದವರೆಗೂ ಭಾರಿ ಮಳೆ ಆಗಲಿದೆ. ಬೆಂಗಳೂರು ಸೇರಿದಂತೆ ಹಲವು ಕಡೆ ಮಳೆ ಆಗುವ ಸಾಧ್ಯತೆ ಇದೆ. ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶದಲ್ಲಿ ಎಚ್ಚರ ವಹಿಸುವಂತೆ ಹವಾಮಾನ ಇಲಾಖೆ ಮಾಹಿತಿ ಕೊಟ್ಟಿದೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಯಾವೆಲ್ಲ ಜಿಲ್ಲೆಗಳಲ್ಲಿ ಮಳೆ ಆಗುತ್ತೆ? ಕರಾವಳಿ ಜಿಲ್ಲೆಗಳಾದ ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಚಂಡಮಾರುತ ಎಫೆಕ್ಟ್ ಮಳೆ ಆಗುವ ಸಾಧ್ಯತೆ ಇದೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇಲ್ಲಿ ಶ್ರೀಲಂಕಾ ಹತ್ತಿರ ಅಂದ್ರೆ ಶ್ರೀಲಂಕಾ ದೇಶದ ಹತ್ತಿರ ಚಂಡಮಾರುತ ಸೃಷ್ಟಿಯಾಗಿರೋದ್ರಿಂದ ಕೇರಳ, ತಮಿಳುನಾಡು ಭಾಗದಲ್ಲಿ ಹೆಚ್ಚು ಮಳೆ ಸುರಿಯಲಿದೆ. ಆದ್ರೆ ಕರ್ನಾಟಕದಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಳೆ ಆಗಲಿದೆ ಹಾಗೂ ಒಣ ಹವೆ ಮುಂದುವರಿಯಲಿದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಈಗ ಮುಖ್ಯವಾಗಿ ಹೇಳೋದೇನಪ್ಪಾ ಅಂದ್ರೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರದಲ್ಲೂ ಕೂಡ ಸಾಧಾರಣ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಆದ್ರೆ ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಹಾಸನ, ಕೊಡಗು, ಮೈಸೂರು, ಮಂಡ್ಯ, ರಾಮನಗರ, ಶಿವಮೊಗ್ಗ, ತುಮಕೂರು ಮತ್ತು ವಿಜಯನಗರ ಜಿಲ್ಲೆಗಳಲ್ಲಿ ಮಳೆ ಆಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಇಲ್ಲಿ ಮಾಹಿತಿ ಕೊಟ್ಟಿರುವಂತದ್ದು. ಇನ್ನು ಬೆಂಗಳೂರಿನಲ್ಲಿ ಬ ಮೋಡ ಕವಿದ ವಾತಾವರಣ ಇರಲಿದೆ ಅಂತಾನೂ ಕೂಡ ಹವಾಮಾನ ಇಲಾಖೆ ಹೇಳಿದೆ. ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ ವೀಕ್ಷಕರಿಗೆ. ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಡಿಸೆಂಬರ್ ಒಂದರಿಂದಲೇ ಎಲ್ ಪಿ ಜಿ ಸಿಲಿಂಡರ್ ದರ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಹೌದು, ಡಿಸೆಂಬರ್ ಮೊದಲ ವಾರದಲ್ಲಿಯೇ ಈ ಒಂದು ಬೆಲೆಯನ್ನ ಪರಿಷ್ಕರಣೆ ಮಾಡಲಾಗುತ್ತೆ. ಈಗ ಭಾರತ ಕಚ್ಚಾ ತೈಲವನ್ನ ರಷ್ಯಾದಿಂದ ಆಮದು ಮಾಡೋದನ್ನ ಸ್ಟಾಪ್ ಮಾಡಿದೆ, ಇಂಪೋರ್ಟ್ ಮಾಡೋದು ಸ್ಟಾಪ್ ಮಾಡಿದೆ. ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರು ಭಾರತದ ಮೇಲೆ ತೆರಿಗೆಯ ಒಂದು ಬಾಣವನ್ನ ಹಾಕಿದ್ದಾರೆ. ಕೇಂದ್ರ ಸರ್ಕಾರ ಎಲ್ ಪಿ ಜಿ ಸಿಲಿಂಡರ್ ವಿಚಾರದಲ್ಲಿ ಮಹತ್ವದ ನಿರ್ಧಾರವೊಂದನ್ನು ಇತ್ತೀಚೆಗೆ ತೆಗೆದುಕೊಂಡಿದೆ. ಇದರಿಂದ ತೈಲ ಮಾರುಕಟ್ಟೆ ಕಂಪನಿಗಳಿಗೆ ಭಾರಿ ಹೊರೆ ಆಗಲಿದೆ ಎಂಬುವ ಮಾಹಿತಿ ಸಿಕ್ಕಿದೆ ವೀಕ್ಷಕರೇ. ಕ್ರಮೇಣ ಎಲ್ಪಿಜಿ ಗ್ರಾಹಕರ ಮೇಲೂ ಕೂಡ ಇದು ಪರಿಣಾಮ ಬೀರಬಹುದು. ಎಲ್ಪಿಜಿ ದರ ಹೆಚ್ಚಳವಾಗುವುದು ಅನಿವಾರ್ಯ ಎಂದು ಹೇಳಲಾಗ್ತಾ ಇದೆ ವೀಕ್ಷಕರೇ. ಹೌದು, ಡಿಸೆಂಬರ್ ಒಂದರಿಂದಲೇ ಎಲ್ಪಿಜಿ ದರ ಹೆಚ್ಚಳವಾಗುವ ಸಾಧ್ಯತೆ ಇಲ್ಲಿ ಕಂಡು ಬರ್ತಾ ಇದೆ. ಭಾರತ ಸರ್ಕಾರವು ಮುಂದಿನ ಒಂದು ವರ್ಷದವರೆಗೂ ಅಮೆರಿಕ ದೇಶದಿಂದ ಎಲ್ಪಿಜಿ ಆಮದು ಮಾಡಿಕೊಳ್ಳುವ ಮಹತ್ವದ ಒಂದು ಒಪ್ಪಂದ ಮಾಡಿಕೊಂಡಿದೆ. ಈ ಒಂದು ಆಮದು ಮಾಡಿಕೊಳ್ಳೋದ್ರಿಂದ ತೈಲ ಮಾರುಕಟ್ಟೆ ಕಂಪನಿಗಳಿಗೆ ಸ್ವಲ್ಪ ದುಬಾರಿಯಾಗಬಹುದು ಅಂತ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಡಿಸೆಂಬರ್ ಹನ್ನೆರಡು ಕೊನೆ ದಿನಾಂಕ.
ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್. ಬೇಗನೆ ಹಳೆಯ ಎಲ್ಲ ಒಂದು ವಾಹನಗಳ ಒಂದು ಏನಾದ್ರೂ ದಂಡ ಇದ್ರೆ ಅಥವಾ ನೀವೇನಾದ್ರೂ ಟ್ರಾಫಿಕ್ ರೂಲ್ಸ್ ಗಳನ್ನ ವಯೋಲೇಷನ್ ಮಾಡಿದ್ರೆ ಅಥವಾ ನಿಮ್ಮ ಒಂದು ಬೈಕ್ ಅಥವಾ ಕಾರು ಏನೇ ಆಗಿರ್ಬೋದು, ನಿಮ್ದು ಒಂದು ವೆಹಿಕಲ್ ಇದ್ರೆ ಅದರ ಮೇಲೆ ಏನಾದ್ರೂ ಎಲೆಕ್ಟ್ರಾನಿಕ್ ಚಲನ್ಗಳಿದ್ರೆ, ಈ ಚಲನ್ ಇದ್ರೆ ಅದನ್ನ ಬೇಗನೆ ನೀವು ಬೆಂಗಳೂರು ಅಥವಾ ಕರ್ನಾಟಕವನ್ನ ಅಥವಾ ಅಧಿಕೃತ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅಲ್ಲಿ ನಿಮ್ಮ ಒಂದು ದಂಡವನ್ನ ಫಿಫ್ಟಿ ಪರ್ಸೆಂಟ್ ಅಡಿಯಲ್ಲಿ ಪಾವತಿ ಮಾಡಿ ಅದನ್ನ ಕ್ಲಿಯರ್ ಮಾಡಿಕೊಳ್ಳಬಹುದು. ಉದಾಹರಣೆಗೆ ಒಂದು ಎರಡರಿಂದ ಮೂರ್ ಸಾವಿರ ರೂಪಾಯಿ ನಿಮ್ದೇನಾದ್ರೂ ಈಗ ವಾಹನದ ಮೇಲೆ ಫೈನ್ ಇದ್ರೆ ಮೂರ್ ಸಾವಿರ ರೂಪಾಯಿ ಇದ್ರೆ ನೀವು ಒಂದು ಸಾವಿರದ ಐದ್ನೂರು ರೂಪಾಯಿ ಪಾವತಿ ಮಾಡಿ ಅದನ್ನ ಒಂದು ಕ್ಲಿಯರ್ ಅನ್ನ ಮಾಡಿಕೊಳ್ಬಹುದು. ಮೊದಲು ಮೂರ್ ಸಾವಿರ ರೂಪಾಯಿ ಪಾವತಿ ಮಾಡಿದ್ರೆ ಕ್ಲಿಯರ್ ಮಾಡಿಕೊಳ್ಬೇಕಿತ್ತು. ಆದ್ರೆ ಈಗ ಮೂರ್ ಸಾವಿರ ರೂಪಾಯಿ ಇದನ್ನ ಒಂದ್ ಸಾವಿರದ ಐದ್ನೂರು ರೂಪಾಯಿ ಮಾಡಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅನ್ನ ಆಫರ್ ಅನ್ನ ಇಲ್ಲಿ ಕೊಡಲಾಗಿದೆ. ಹೀಗಾಗಿ ಜನರು ಮುಗಿಬಿದ್ದು ಇದನ್ನ ಪೇ ಅನ್ನ ಮಾಡ್ತಾ ಇದ್ದಾರೆ. ಹಳೆಯ ಒಂದು ಎಲ್ಲ ಡೀಟೇಲ್ ಆಗಿ ಎಲ್ಲ ಒಂದು ಮಾಹಿತಿ ನಿಮಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಕೊಡ್ತೇವೆ. ಆದ್ರೆ ವೀಕ್ಷಕರೇ, ಇಲ್ಲಿ ಹಳೆಯ ಒಂದು ವಾಹನ ಏನಾದ್ರೂ ದಂಡವನ್ನ ಇದ್ರೆ ಅದನ್ನ ಪಾವತಿ ಮಾಡಬಹುದು ಅಂತ ಇಲ್ಲಿ ರಾಜ್ಯ ಸರ್ಕಾರ ಒಂದು ಕೊನೆಯ ಅವಕಾಶ ಇಲ್ಲಿ ಕೊಟ್ಟಿರುವಂತದ್ದು. ಲಾಸ್ಟ್ ಟೈಮ್ ಕೂಡ ಅವಕಾಶ ಕೊಟ್ಟಿದ್ರು, ಆ ಕೋಟ್ಯಾಂತರ ರೂಪಾಯಿ ದಂಡದ ಮೊತ್ತದಲ್ಲಿ ಹಣವು ಕೂಡ ಸಂಗ್ರಹ ಮಾಡಲಾಗಿತ್ತು ವೀಕ್ಷಕರೇ. ಆದ್ರೆ ಈಗ ಮತ್ತೊಮ್ಮೆ ಅವಕಾಶವನ್ನ ಮಾಡಿಕೊಡಲಾಗ್ತಾ ಇದೆ. ಈ ಬಾರಿ ಎಲ್ಲಾ ವಾಹನಗಳಿಗೂ ಕೂಡ ಇದು ಅನ್ವಯವಾಗುತ್ತೆ. ಸೊ ಎಲ್ಲರೂ ಕೂಡ ಇದನ್ನ ಯೂಸ್ ಮಾಡಿಕೊಳ್ಳಿ ಅಂತ ಹೇಳಬಹುದು. ಇನ್ನೊಂದು ಕಡೆಗೆ ವೀಕ್ಷಕರೇ, ಟೊಮೆಟೊ ಬೆಲೆ ಗಗನಕ್ಕೆ ಏರಿಕೆ ಆಗಿದೆ. ಹೌದು, ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಸುರಿದ ಮಳೆ ಬೆಳೆ ಹಾನಿಯಿಂದಾಗಿ, ಟೊಮ್ಯಾಟೊ ಬೆಳೆ ಹಾನಿಯಿಂದಾಗಿ ಈಗಾಗಲೇ ಕರ್ನಾಟಕದಲ್ಲಿ ಟೊಮ್ಯಾಟೊಗೆ ಡಿಮ್ಯಾಂಡ್ ಜಾಸ್ತಿಳವಾಗಿದೆ, ಡಿಮ್ಯಾಂಡ್ ಕೂಡ ಹೆಚ್ಚಳವಾಗಿದೆ. ಇನ್ನೊಂದು ಕಡೆಗೆ ಸಪ್ಲೈ ಮಾರ್ಕೆಟ್ಗೆ ಟೊಮೆಟೊ ಬರೋದು ಕೂಡ ಕಡಿಮೆ ಆಗಿದೆ. ಜನರು ಟೊಮೆಟೊ ನನಗೆ ನಿನಗೆ ಅಂತ ಇಲ್ಲಿ ಆ ಕಾದು ಕುಳಿತಿದ್ದಾರೆ ಅಂತ ಹೇಳ್ಬೋದು ವ್ಯಾಪಾರಿಗಳು. ಹೀಗಾಗಿ ಟೊಮೆಟೊ ಬೆಲೆ ಈಗ ದಿಢೀರನೆ ಕೆಜಿಗೆ ಅರವತ್ತರಿಂದ ಎಂಬತ್ತು ರೂಪಾಯಿಗೆ ಮಾರಾಟವಾಗ್ತಾ ಇದೆ ವೀಕ್ಷಕರೇ. ಅಂದ್ರೆ ಮೊದಲು ಕೆಜಿಗೆ ಇಪ್ಪತ್ತು ರೂಪಾಯಿ ಹದಿನೈದು ರೂಪಾಯಿ ಇತ್ತು, ಈಗ ಕೆಜಿಗೆ ಅರವತ್ತರಿಂದ ಎಂಬತ್ತು ರೂಪಾಯಿವರೆಗೂ ಮಾರಾಟವಾಗ್ತಾ ಇದೆ. ಇದು ಸ್ಟಾರ್ಟಿಂಗ್ ಇನಿಷಿಯಲ್ ಆಗಿರೋದ್ರಿಂದ ಮುಂದಿನ ಬರೋ ದಿನಗಳಲ್ಲಿ ಇದೇ ತರ ಕಂಟಿನ್ಯೂ ಆದ್ರೆ ನೂರು ರೂಪಾಯಿ ಗಡಿ ದಾಟಬಹುದು ಅಂತ ಇಲ್ಲಿ ಲೆಕ್ಕವೂ ಕೂಡ ಹಾಕಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ ವೀಕ್ಷಕರೇ, ಹಾಗೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ.